Welcome to Smart Syllabus ವಿದ್ಯಾರ್ಥಿಗಳೇ. ನಾವು ನಿಮ್ಮ 7ನೇ ತರಗತಿಯ ಗಣಿತ ಭಾಗ 2ರಿಂದ 9ನೇ ಅಧ್ಯಾಯ ಭಾಗಲಬ್ಧ ಸಂಖ್ಯೆಗಳು ಈ ಒಂದು ಅಧ್ಯಾಯವನ್ನು ತಿಳ್ಕೊಳ್ತಾ ಇದೀವಿ. ಈಗಾಗಲೇ ತಮಗೆಲ್ಲ ತಿಳಿದಿರುವಂತೆ ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ಒಂದು ಚಾನೆಲ್ ಅಲ್ಲಿ ಅಭ್ಯಾಸ 9.1 ಕಂಪ್ಲೀಟ್ ಆಗಿದೆ. ಅಭ್ಯಾಸ 9.2ರ ಎರಡನೇ ಮುಖ್ಯ ಪ್ರಶ್ನೆಗೆ ನಾವು ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಈ ವಿಡಿಯೋದಿಂದ ನಾವು ಅಭ್ಯಾಸ 9.2ರ ಮೂರನೇ ಮುಖ್ಯ ಪ್ರಶ್ನೆಯಿಂದ ಕಂಟಿನ್ಯೂ ಮಾಡೋಣ. ಸೊ ಇಂದಿನ ಎಲ್ಲ ವಿಡಿಯೋಗಳ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಇದೆ, ಅಲ್ಲಿಂದ ಹೋಗಿ ತಾವು ಚೆಕ್ ಮಾಡ್ಕೋಬಹುದು. ಸೊ ಅಂತ ಬಹಳಷ್ಟು ವಿಡಿಯೋ ನಮ್ಮ ಚಾನಲ್ ಬರ್ತಾ ಇರುತ್ತೆ. ಅದಕ್ಕಾಗಿ ವಿದ್ಯಾರ್ಥಿಗಳೇ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ ಹಾಗೂ ಈ ವಿಡಿಯೋಗಳನ್ನ ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡ್ತಾ ಇರಿ. ಓಕೆನಾ? ಸೊ ಬನ್ನಿ ಅಭ್ಯಾಸ 9.2 ಮುಂದುವರಿಸೋಣ. ವಿದ್ಯಾರ್ಥಿಗಳು, 7ನೇ ತರಗತಿಯ ಗಣಿತ 9ನೇ ಒಂದು ಅಧ್ಯಾಯ ಭಾಗಲಬ್ಧ ಸಂಖ್ಯೆಗಳು ಅಭ್ಯಾಸ 9.2. ಇದು ಬಂದ್ಬಿಟ್ಟು ಮೂರನೆಯ ಮುಖ್ಯ ಪ್ರಶ್ನೆ. ಓಕೆ, ಹಿಂದಿನ ಎರಡು ಮುಖ್ಯ ಪ್ರಶ್ನೆಗಳು, ಮೊದಲನೇ ಪ್ರಶ್ನೆ ಆಗಿರಬಹುದು ಹಾಗೂ ಎರಡನೇ ಪ್ರಶ್ನೆ ಆಗಿರಬಹುದು. ನಾವು ಅಲ್ಲಿ ಭಾಗಲಬ್ಧ ಸಂಖ್ಯೆಗಳ ಎರಡು ಮೂಲ ಕ್ರಿಯೆಗಳಾದ ಸಂಕಲನ ಮತ್ತು ವ್ಯವಕಲನದ ಬಗ್ಗೆ ಬಹಳಷ್ಟು ಟ್ರಿಕ್ಸ್ಗಳೊಂದಿಗೆ, ಐಡಿಯಾಗಳೊಂದಿಗೆ ಆ ಸಮಸ್ಯೆಗಳನ್ನ ಈಸಿಯಾಗಿ ಬಿಡಿಸ್ಕೊಂಡ್ಬಿಟ್ಟಿದ್ದೀವಿ. ತಾವೇನಾದ್ರೂ ವಿಡಿಯೋ ನೋಡಿಲ್ಲಪ್ಪ ಅಂತಂದ್ರೆ ಡೆಫಿನೆಟ್ಲಿ ತಾವು ಬಹಳಷ್ಟು ಮಿಸ್ ಮಾಡ್ಕೋತಿದ್ದೀರಾ. ಯಾಕಪ್ಪ ಅಂದ್ರೆ ಇದು 7th standard, ಇಲ್ಲಿ ಭಾಗಲಬ್ಧ ಸಂಖ್ಯೆನ ತಿಳಿದುಕೊಳ್ತಿದ್ದೀರಾ. 8th ಸ್ಟ್ಯಾಂಡರ್ಡ್ಗೆ ಮತ್ತೆ ಮೊದಲನೇ ಸೆಮಿಸ್ಟರ್ ಅಲ್ಲಿ ಭಾಗಲಬ್ಧ ಸಂಖ್ಯೆ ಅನ್ನುವಂಥ ಅಧ್ಯಾಯ ಇದೆ. ಈ ಅಧ್ಯಾಯ ತಮಗೆ ಇಲ್ಲಿ ಈಸಿ ಆಗಿದ್ರೆ ಅಲ್ಲಿ 8th ಸ್ಟ್ಯಾಂಡರ್ಗೆ ಅದು ತುಂಬಾ ಈಸಿ ಆಗುತ್ತೆ. ಸೊ ಅದಕ್ಕಾಗಿ ಇದನ್ನೆಲ್ಲ ವಿಡಿಯೋ ನೋಡ್ಕೊಂಡು ಬನ್ನಿ, ನಂತರ ಡೆಫಿನೆಟ್ ಆಗಿ ತಮಗೆ ತಿಳಿದು ಬರುತ್ತೆ. ಸೊ ಮೊದಲನೇ ಮುಖ್ಯ ಪ್ರಶ್ನೆ, ಎರಡನೇ ಮುಖ್ಯ ಪ್ರಶ್ನೆ ಸಂಕಲನ ಮತ್ತು ವ್ಯವಕಲನ ಸಂಬಂಧಪಟ್ಟಂತ ಪ್ರಶ್ನೆಗಳಾಗಿದ್ವು. ಈಗ ಮೂರನೇ ಮುಖ್ಯ ಪ್ರಶ್ನೆಯು ಗುಣಲಬ್ಧಕ್ಕೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ. ಸೊ ಮತ್ತೆ ಮೂರನೇ ಮುಖ್ಯ ಪ್ರಶ್ನೆ ವಿದ್ಯಾರ್ಥಿಗಳೇ 6 ಸಮಸ್ಯೆಗಳಿವೆ. ಸೊ 6 ಸಮಸ್ಯೆಗಳನ್ನ ಒಂದೊಂದಾಗಿ ಬಿಡಿಸಿಕೊಳ್ಳೋಣ, ಕಾನ್ಸಂಟ್ರೇಟ್ ಆಗಿ ನೋಡಿ. ಓಕೆನಾ? ಬನ್ನಿ ಸಾಲ್ವ್ ಮಾಡ್ಕೊಳ್ಳೋಣ. ಓಕೆ, ಮೊದಲಿಗೆ ಮೊದಲನೇ ಪ್ರಶ್ನೆ ಸೊಲ್ಯೂಷನ್. ಓಕೆ, 9/2 ಕೊಟ್ಟಂತ ಸಮಸ್ಯೆ ಬರ್ಕೊಳ್ಳಿ. 9/2 ಗುಣಾಕಾರ ಮೈನಸ್ 7/4. ಬ್ರಕೆಟ್ ಹಾಕುವಂತ ಅವಶ್ಯಕತೆ ಇಲ್ಲ. ಓಕೆ, ಯಾಕಂದ್ರೆ ಇಲ್ಲಿ ಗುಣಾಕಾರ ಚಿಹ್ನೆ ಇದೆ. ಪ್ಲಸ್ ಅಥವಾ ಮೈನಸ್ ಇದ್ದಾಗ ಬ್ರಕೆಟ್ ಬಹಳ ಇಂಪಾರ್ಟೆಂಟ್. ಇದನ್ನು ಬ್ರಕೆಟ್ ಅನ್ನ ಬಿಟ್ಟು ಬರೆದುಕೊಳ್ಳೋಣ. ಓಕೆ, ಇಲ್ಲಿ ಕೆಲವೊಂದು 4 ರೂಲ್ಸ್ ಗಳಿವೆ ವಿದ್ಯಾರ್ಥಿಗಳೇ. ಸಂಕಲನ ಮತ್ತು ವ್ಯವಕಲನಕ್ಕೆ ಹೋಲಿಸಿದರೆ ಗುಣಲಬ್ಧ ಮತ್ತು ಭಾಗಾಕಾರದ ಸಮಸ್ಯೆಗಳು ತುಂಬಾ ಈಸಿ. ಆದರೆ ಬಟ್ ಒಂದು ಕಂಡೀಷನ್ ಏನು, ತಮಗೆ ಮಗ್ಗಿ ಚೆನ್ನಾಗಿ ಬರ್ತಿರ್ಬೇಕು. ಮಗ್ಗಿ ಬಂದ್ರೆ ಈ ಗುಣಲಬ್ಧದ ಲೆಕ್ಕಗಳು ಮತ್ತೆ ಭಾಗಾಕಾರದ ಲೆಕ್ಕಗಳು ತುಂಬಾ ಈಸಿ. ಓಕೆನಾ? ಸೊ ಹೇಗಪ್ಪ ಅಷ್ಟೊಂದು ಈಸಿ ಸಮಸ್ಯೆಗಳಾಗಿವೆ ಅನ್ನೋದನ್ನ ಈಗ ತಿಳಿದುಕೊಳ್ಳೋಣ ಬನ್ನಿ.
ಓಕೆ, ಇಲ್ಲಿ 4 ರೂಲ್ಸ್ ಗಳಿವೆ ವಿದ್ಯಾರ್ಥಿ, 4 ನಿಯಮಗಳಿವೆ. ಆ ನಿಯಮಗಳನ್ನ ಫಾಲೋ ಮಾಡಿದರೆ ತಮಗೆ ಡೆಫಿನೆಟ್ಲಿ ಈ ಸಮಸ್ಯೆಗಳು ತುಂಬಾ ಈಸಿ ಆಗುತ್ತೆ. ಏನು ಆ ರೂಲ್ಸ್? ಓಕೆ, ರೂಲ್ ನಂಬರ್ 1, ಮೊದಲನೇ ನಿಯಮ ಏನು? ಈ ಮೊದಲನೇ ಭಾಗಲಬ್ಧ ಸಂಖ್ಯೆಯಲ್ಲಿ ಅಂಶ ಮತ್ತು ಛೇದ ಇವೆರಡು ಒಂದೇ ಮಗ್ಗೆಯಲ್ಲಿ ಬರುತ್ತಾ ಚೆಕ್ ಮಾಡ್ಕೊಳ್ಳಿ. 2ರ ಮಗ್ಗೆಯಲ್ಲಿ 9 ಅಥವಾ 9ರ ಮಗ್ಗೆಯಲ್ಲಿ 2 ಇದೆಯಾ? ಇಲ್ಲ. ಓಕೆ, ನೆಕ್ಸ್ಟ್ ಅದೇ ನಿಯಮವನ್ನ ಇಲ್ಲಿ ಯೂಸ್ ಮಾಡಿ. ಸೊ ಇದು ಎರಡನೇ ನಿಯಮ ಏನು? ಎರಡನೇ ಭಾಗಲಬ್ಧ ಸಂಖ್ಯೆಯಲ್ಲಿ ಅಂಶ ಮತ್ತು ಛೇದ ಒಂದೇ ಮಗ್ಗೆಯಲ್ಲಿ ಬರುತ್ತವಾ? ಆ ಮನಸ್ಸಿನ ನೋಡ್ಬಿಡಿ, ಜಸ್ಟ್ ಸಂಖ್ಯೆ ನೋಡಿ. 7ರ ಮಗ್ಗೆಯಲ್ಲಿ 4 ಬರೋದಿಲ್ಲ, 4ರ ಮಗ್ಗೆಯಲ್ಲಿ 7 ಬರೋದಿಲ್ಲ, ಹಾಗೂ ಯಾವುದೇ ಮಗ್ಗೆಯಲ್ಲಿ 7 4 ಸಹ ಬರೋದೇ ಇಲ್ಲ. ಸೊ ಎರಡು ನಿಯಮಗಳದು. ಇನ್ನು ಮೂರನೇ ನಿಯಮ, ಕ್ರಾಸ್ ಚೆಕ್ ಮಾಡಿ. ಕ್ರಾಸ್ ಈ ಪ್ರಕಾರ ಚೆಕ್ ಮಾಡಿ. ಯಾವುದೇ ಮಗ್ಗೆಯಲ್ಲಿ 9 ಮತ್ತು 4 ಬರುತ್ತಾ? ಬರೋದಿಲ್ಲ. ಇನ್ನು ಈ ಪ್ರಕಾರ ಚೆಕ್ ಮಾಡಿ, ಕ್ರಾಸ್. ಇದು ನಾಲ್ಕನೇ ನಿಯಮ. ಯಾವುದೇ ಮಗ್ಗೆಯಲ್ಲಿ 7 ಮತ್ತು 2 ಬರುತ್ತಾ? ಬರೋದಿಲ್ಲ. ಇದರ ಅರ್ಥ 4 ನಿಯಮಗಳನ್ನ ಚೆಕ್ ಮಾಡಿದೀವಿ. ಇನ್ನೊಂದು ಬಾರಿ ರಿಪೀಟ್ ಮಾಡ್ತೀನಿ ನೋಡಿ, ಯಾಕಂದ್ರೆ ನಿಯಮ ತಿಳಿದ್ರೆ ಫಾಸ್ಟ್ ಆಗಿ ಲೆಕ್ಕ ಸಾಲ್ವ್ ಮಾಡ್ಕೋಬಹುದು. ಏನು? ಮೇಲೆ ಕೆಳಗೆ ಸೇಮ್ ಮಗ್ಗೆಯಲ್ಲಿ 2 ಸಂಖ್ಯೆ ಬರುತ್ತಾ ಚೆಕ್ ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಮೇಲೆ ಕೆಳಗೆ, ನೆಕ್ಸ್ಟ್ ಇಲ್ಲಿ ಕ್ರಾಸ್, ನೆಕ್ಸ್ಟ್ ಇಲ್ಲಿ ಕ್ರಾಸ್. ಸೊ ಯಾವುದೇ 4 ನಿಯಮಗಳಲ್ಲಿ ಯಾವುದೇ ಒಂದು ನಿಯಮದಲ್ಲಿ ಮಗ್ಗಿ ಬರೋದಿಲ್ಲಪ್ಪ ಅಂದ್ರೆ ಅಥವಾ ಸಂಖ್ಯೆ ಬರೋದಿಲ್ಲಪ್ಪ ಅಂದ್ರೆ ಒಂದೇ ಒಂದು ರೂಲ್ಸ್ ಏನು? ಅಂಶ ಅಂಶ ಗುಣಾಕಾರ ಮಾಡಿ ಉತ್ತರ ಬರೆಯಿರಿ, ಛೇದ ಛೇದ ಗುಣಾಕಾರ ಮಾಡಿ ಉತ್ತರ ಬರೆಯಿರಿ, ಲೆಕ್ಕ ಕಂಪ್ಲೀಟ್ ಆಯ್ತು. ಇಷ್ಟೇ ನೋಡಿ. ಸೊ 9 ಗುಣಾಕಾರ 7 63. ನೆಕ್ಸ್ಟ್ ಪ್ಲಸ್ ಇಂಟು ಮೈನಸ್ ಚಿಹ್ನೆ ಸಹ ಗುಣಾಕಾರ ಮಾಡಬೇಕು. ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ. So plus into minus minus. ಇದು ನೆಕ್ಸ್ಟ್. ಸೊ 2 ಗುಣಾಕಾರ 4 ಇದಾಯ್ತು 8. ಸೊ ಲೆಕ್ಕ ಕಂಪ್ಲೀಟ್ ಆಯ್ತು. ಸೊ ನೋಡಿ ಎಷ್ಟು ಈಸಿ ಆಗಿದೆ ಅಲ್ಲ, ಅದಕ್ಕಾಗಿ ಹೇಳ್ತಾ ಇದ್ದೀನಿ ಗುಣಲಬ್ಧ ಮತ್ತು ಭಾಗಾಕಾರದ ಸಮಸ್ಯೆಗಳು ತುಂಬಾ ಈಸಿ. ಮಗ್ಗಿ ಬರ್ತಿರ್ಬೇಕು, 4 ನಿಯಮಗಳು ತಿಳಿದಿರ್ಬೇಕು. ಓಕೆನಾ ವಿದ್ಯಾರ್ಥಿಗಳೇ? ಇದು ನೆಕ್ಸ್ಟ್ ಎರಡನೇ ಸಮಸ್ಯೆ ಸಾಗೋಣ ಬನ್ನಿ. ಓಕೆ ವಿದ್ಯಾರ್ಥಿ, ಎರಡನೇ ಸಮಸ್ಯೆ. ಸೊ ಸೊಲ್ಯೂಷನ್ 3/10 ಗುಣಾಕಾರ -9. ಛೇದದಲ್ಲಿ ಯಾವುದೇ ಸಂಖ್ಯೆ ಇಲ್ಲಪ್ಪ ಅಂದ್ರೆ 1 ಅಂತ ಬರ್ಕೋಬಹುದು, ಬರೆಯಲಿಲ್ಲದು ಸಹ ಓಕೆನೆ. ಮತ್ತೆ ವಿದ್ಯಾರ್ಥಿಗಳೇ 4 ನಿಯಮನ ಚೆಕ್ ಮಾಡ್ಕೊಳ್ಳಿ. ಮೇಲೆ ಕೆಳಗೆ ಒಂದೇ ಮಗ್ಗೆಯಲ್ಲಿ ಸಂಖ್ಯೆ ಬರುತ್ತಾ? ಬರೋದಿಲ್ಲ. ನೆಕ್ಸ್ಟ್ ಎರಡನೇ ನಿಯಮ, ಮೇಲೆ ಕೆಳಗೆ ಸಂಖ್ಯೆ ಬರುತ್ತಾ? ಬರೋದಿಲ್ಲ. ಒಂದರ ಮಗ್ಗೆಯಲ್ಲಿ ಬರುತ್ತೆ ಆದ್ರೆ ಬರೋದಿಲ್ಲ ಅಂತ ತಿಳ್ಕೊಳ್ಳಿ. ನೆಕ್ಸ್ಟ್ ಕ್ರಾಸ್ ಚೆಕ್ ಮಾಡಿ. ಕ್ರಾಸ್ ಸಂಖ್ಯೆ ಮಗ್ಗೆ ಬರುತ್ತಾ? ಇಲ್ಲ. ನೆಕ್ಸ್ಟ್ ಈ ಸಂಖ್ಯೆ ಯಾವುದೇ ಮಗ್ಗೆಯಲ್ಲಿ ಬರುತ್ತಾ? ಬರೋದಿಲ್ಲ. ಹಾಗಾದ್ರೆ ಉಳಿಯುವುದು ಒಂದೇ ದಾರಿ, ಏನು? ಅಂಶ ಅಂಶ ಗುಣಾಕಾರ, ಛೇದ ಛೇದ ಗುಣಾಕಾರ. ಸೊ 9 ಗುಣಾಕಾರ 3 27, ಪ್ಲಸ್ ಇಂಟು ಮೈನಸ್ ಮೈನಸ್, ಛೇದದಲ್ಲಿ 10 ಗುಣಾಕಾರ 1 10. ಉತ್ತರ ಕಂಪ್ಲೀಟ್ ಆಯ್ತು. ಇಷ್ಟೇ ವಿದ್ಯಾರ್ಥಿಗಳ ಇದರ ಉತ್ತರ ತಿಳಿತಲ್ಲ. ಇದು ಎರಡನೇ ಸಮಸ್ಯೆ ಕಂಪ್ಲೀಟ್ ಆಯ್ತು. ಇನ್ನು ಮೂರನೇ ಸಮಸ್ಯೆ.
ಈಗ ಮೂರನೇ ಸಮಸ್ಯೆ ನೋಡಿ. ಸೊಲ್ಯೂಷನ್ ಕೊಟ್ಟಂತ ಸಂಖ್ಯೆ ಬರ್ಕೊಳ್ಳಿ. 6/5 ಗುಣಾಕಾರ. ಈ 6 ಮೈನಸ್ ಅನ್ನು ಹೊಂದಿದೆ, ಸೊ ಮೈನಸ್ ಬರ್ಕೊಳ್ಳೋಣ. 9 ಗುಣಾಕಾರ 11. ಓಕೆ, ಮತ್ತೆ ರೂಲ್ಸ್ ಚೆಕ್ ಮಾಡಿ. ಮೇಲೆ ಕೆಳಗೆ ಯಾವುದೇ ಮಗ್ಗಿಯಲ್ಲಿ 6 ಮತ್ತು 5 ಬರುತ್ತಾ? ಇಲ್ಲ. 9 11 ಇಲ್ಲ. ಕ್ರಾಸ್ ಚೆಕ್ ಮಾಡಿ, ಬರೋದಿಲ್ಲ. ಈ ಕ್ರಾಸ್ ಚೆಕ್ ಮಾಡಿ, ಬರೋದಿಲ್ಲ. ಇದರರ್ಥ ಉಳಿದಿರುವುದು ಒಂದೇ ದಾರಿ, ಅಂಶ ಅಂಶ ಗುಣಾಕಾರ, ಛೇದ ಛೇದ ಗುಣಾಕಾರ. 9 ಗುಣಾಕಾರ 6 54. ಮೈನಸ್ ಇಂಟು ಪ್ಲಸ್, ಯಾವುದೇ ಚಿಹ್ನೆ ಇಲ್ಲಪ್ಪ ಅಂದ್ರೆ ಪ್ಲಸ್ ಇರುತ್ತೆ. Minus into plus minus upon 11 ಗುಣಾಕಾರ 5 55. ಲೆಕ್ಕ ಕಂಪ್ಲೀಟ್. ಸೊ ನೋಡಿ ಎಷ್ಟು ಈಸಿ ಆಗಿದೆ ಅಲ್ಲ, ರೂಲ್ಸ್ ಅಪ್ಲೈ ಮಾಡಿದ್ರೆ ಸಾಕು, ಈಸಿ ಆಗುತ್ತೆ ನೋಡಿ. ಸೊ ಇದು ಮೂರನೇ ಸಮಸ್ಯೆ ಕಂಪ್ಲೀಟ್ ಆಯ್ತು. ಇನ್ನು ನಾಲ್ಕನೇ ಸಮಸ್ಯೆ ಬಿಡಿಸಿಕೊಳ್ಳೋಣ ಬನ್ನಿ. ಸೊ ವಿದ್ಯಾರ್ಥಿಗಳ ನಾಲ್ಕನೇ ಸಮಸ್ಯೆ ಸೊಲ್ಯೂಷನ್ ನಲ್ಲಿ ಕೊಟ್ಟಂತ ಸಂಖ್ಯೆ ಬರ್ಕೊಳ್ಳಿ. 3/7 ಗುಣಾಕಾರ, ಬ್ರಾಕೆಟ್ ಇಲ್ಲದೆ ಬರ್ಕೊಳ್ಳಿ, ನೋ ಪ್ರಾಬ್ಲಮ್. -2/5 ಈಕ್ವಲ್ ಟು, ಮತ್ತೆ ನಾಲ್ಕು ನಿಯಮ ಅಪ್ಲೈ ಮಾಡಿ. ಮೇಲೆ ಕೆಳಗೆ 3 ಮತ್ತು 7 ಯಾವುದೇ ಮಗ್ಗಿಲಿ ಬರುತ್ತಾ? ಇಲ್ಲ. 2 ಮತ್ತು 5 ಇಲ್ಲ. ಕ್ರಾಸ್ ಚೆಕ್ ಮಾಡಿ, ಇಲ್ಲ. ಇಲ್ಲಿ ಕ್ರಾಸ್ ಚೆಕ್ ಮಾಡಿ, ಇಲ್ಲ. ಹಾಗಾದ್ರೆ ಮತ್ತೆ ಅದೇ ದಾರಿ, ಅಂಶ ಅಂಶ ಗುಣಾಕಾರ, ಛೇದ ಛೇದ ಗುಣಾಕಾರ. 3 ಗುಣಾಕಾರ 2 6, ಪ್ಲಸ್ ಇಂಟು ಮೈನಸ್ ಮೈನಸ್, 7 ಗುಣಾಕಾರ 5 35. ಲೆಕ್ಕ ಕಂಪ್ಲೀಟ್. ಸೊ ನೋಡಿ ಎಷ್ಟು ಈಸಿ ಆಗಿದ್ದಿಲ್ಲ. ಇನ್ನು ಕೊನೆಯದಾಗಿ ಮೂರನೇ ಮುಖ್ಯ ಪ್ರಶ್ನೆ, ಎರಡೇ ಸಮಸ್ಯೆ ಉಳಿದಿವೆ, ಅವುಗಳನ್ನು ಸಹ ಬಿಡಿಸಿಕೊಳ್ಳೋಣ ಬನ್ನಿ. ಓಕೆ, ಐದನೇ ಸಮಸ್ಯೆ ಸೊಲ್ಯೂಷನ್ ಸಮಸ್ಯೆ ಬರ್ಕೊಳ್ಳಿ. 3/11 ಗುಣಾಕಾರ 2/5. ಓಕೆ, ಮತ್ತೆ ನಿಯಮನ ಚೆಕ್ ಮಾಡ್ಕೊಳ್ಳಿ. ಮೇಲೆ ಕೆಳಗೆ ಈ ಸಂಖ್ಯೆ ಬರೋದಿಲ್ಲ. ನೆಕ್ಸ್ಟ್ ಮೇಲೆ ಕೆಳಗೆ ಒಂದೇ ಮಗ್ಗಿಯಲ್ಲಿ ಈ ಸಂಖ್ಯೆ ಸಹ ಬರೋದಿಲ್ಲ. ಕ್ರಾಸ್ ಚೆಕ್ ಮಾಡಿ, ಬರೋದಿಲ್ಲ. ಈ ಕ್ರಾಸ್ ಚೆಕ್ ಮಾಡಿ, ಬರೋದಿಲ್ಲ. ಸೊ ಫೈನಲ್ ಸೊಲ್ಯೂಷನ್ ಅಂಶ ಅಂಶ ಗುಣಾಕಾರ, ಛೇದ ಛೇದ ಗುಣಾಕಾರ. 3 ಗುಣಾಕಾರ 2 6, 11 ಗುಣಾಕಾರ 5 55. ಇದರರ್ಥ ಕಂಪ್ಲೀಟ್ ಆಯ್ತು. ತಿಳಿತಲ್ಲ ವಿದ್ಯಾರ್ಥಿಗಳು? ಸೊ ಎಷ್ಟು ಈಸಿ ಆಗಿದೆ ನೋಡಿ, ಎಷ್ಟು ಬೇಗ ನಾವು ಸೊಲ್ಯೂಷನ್ ಪಡ್ಕೊಳ್ತಾ ಇದ್ದೀವಿ. ಸೊ ಇನ್ನು ಮೂರನೇ ಮುಖ್ಯ ಪ್ರಶ್ನೆ ಒಂದೇ ಒಂದು ಸಮಸ್ಯೆ ಉಳಿದಿದೆ, ಅದನ್ನು ಸಹ ಬಿಡಿಸಿಕೊಳ್ಳೋಣ ಬನ್ನಿ. ಓಕೆ, ಸೊಲ್ಯೂಷನ್ ಕೊಟ್ಟಂತ ಸಮಸ್ಯೆ ಬರ್ಕೊಳ್ಳಿ. 3/-5 ಗುಣಾಕಾರ -5/3. ಓಕೆ, ಈಗ ವಿದ್ಯಾರ್ಥಿಗಳ ಮತ್ತೆ ಸೇಮ್ ನಿಯಮ ಉಪಯೋಗ ಮಾಡ್ಕೊಳ್ಳಿ. ಮೇಲೆ ಕೆಳಗೆ ಒಂದೇ ಮಗ್ಗಿಯಲ್ಲಿ ಸಂಖ್ಯೆ ಬರುತ್ತಾ? ಇಲ್ಲ. ಈ ಪ್ರಕಾರ ಇಲ್ಲ. ಕ್ರಾಸ್ ಚೆಕ್ ಮಾಡಿ, ಹಾ ಬರುತ್ತೆ ನೋಡಿ. ಈ ಬಾರಿ ಐದು ಸಮಸ್ಯೆಗಳನ್ನ ಇದೇ ನಿಯಮನ ಚೆಕ್ ಮಾಡ್ಕೋತಿದ್ದೀವಿ, ಯಾವಾಗ್ಲೂ ಈ ಪ್ರಕಾರ ಬರ್ಲಿಲ್ಲ, ಜಸ್ಟ್ ಇದೊಂದು ಬಾರಿ ಬಂದಿದೆ ನೋಡಿ. ಸೊ ಹಾಗಾದ್ರೆ ಏನ್ ಮಾಡ್ಬೇಕು? ಒಂದೇ ಮಗ್ಗಿಯಲ್ಲಿ ಬಂದಾಗ ಅವುಗಳನ್ನ ಭಾಗಾಕಾರ ಮಾಡಬೇಕು ವಿದ್ಯಾರ್ಥಿಗಳು. 3 ಮತ್ತು 3 ಬರುವುದು ಮೂರರ ಮಗ್ಗಿಯಲ್ಲಿ. ಸೊ ಎಷ್ಟರಿಂದ? ಮೂರರ ಮಗ್ಗಿಯಲ್ಲಿ 3 ಬರುವುದು ಒಂದರಿಂದ, ಮೂರರ ಮಗ್ಗಿಯಲ್ಲಿ 3 ಬರುವುದು ಒಂದರಿಂದ. ಸೊ ಈ ಪ್ರಕಾರ ಭಾಗಾಕಾರ ಮಾಡ್ಕೊಂಡ್ಬಿಡಿ.
ಸೊ ಈ ಕ್ರಾಸ್ ಈಗ ನಾವು ಯೂಸ್ ಮಾಡಿದೀವಿ. ಇನ್ನು ಈ ಕ್ರಾಸ್ ಚೆಕ್ ಮಾಡಿ, ಮೊದಲಿಗೆ ಚಿಹ್ನೆ ಚೆಕ್ ಮಾಡಿ. ಇಲ್ಲಿ ಮೈನಸ್ ಇದೆ, ಇಲ್ಲಿಯೂ ಸಹ ಮೈನಸ್ ಇದೆ. ಮೊದಲಿಗೆ ಮೈನಸ್ ಅನ್ನ ಕ್ಯಾನ್ಸಲ್ ಮಾಡ್ಕೊಂಡ್ಬಿಡಿ. ಓಕೆನಾ? ಇನ್ನು 5 ಮತ್ತು 5 ಬರುವುದು 5ರ ಮಗ್ಗೆಯಲ್ಲಿ, 5ರ ಮಗ್ಗೆಯಲ್ಲಿ 5 ಒಂದರಿಂದ, 5ರ ಮಗ್ಗೆಯಲ್ಲಿ 5 ಒಂದರಿಂದ. ತಿಳಿದಲ್ಲ ವಿದ್ಯಾರ್ಥಿಗಳೇ? ಸೊ ಈ ಪ್ರಕಾರ ನೋಡಿ ಕ್ರಾಸ್ ಎಂದರೆ ಈಗ ಇಲ್ಲಿ ಉಳಿದಿರುವಂತಹ ಸಂಖ್ಯೆ 1, ಇಲ್ಲಿಯೂ ಸಹ 1, ಇಲ್ಲಿಯೂ ಸಹ 1, ಇಲ್ಲಿಯೂ ಸಹ 1. ಸೊ 1 ಗುಣಾಕಾರ 1 1, ಭಾಗಾಕಾರ 1 ಗುಣಾಕಾರ 1 1, 1 ಅಪಾನ್ 1 ಎಂದರೆ ವಿದ್ಯಾರ್ಥಿಗಳ ಅದರ ಉತ್ತರ 1. ಸೊ ಇದು ನಮ್ಗೆ ಬೇಕಾದಂತಹ ಫೈನಲ್ ಆನ್ಸರ್. ಈ ತರ ವಿದ್ಯಾರ್ಥಿಗಳು ಯಾವ ಪ್ರಕಾರ ಭಾಗಲಬ್ಧ ಸಂಖ್ಯೆ ಗುಣಾಕಾರ ಮಾಡ್ಕೋಬೇಕು. ಸೊ ನಾನೇನ್ ಮಾಡ್ತೀನಪ್ಪ ಅಂದ್ರೆ ತಮ್ಗೆ ಈ ಸಮಸ್ಯೆ ಅರ್ಥ ಆಗಿವೆಯಾ ಅಥವಾ ಇಲ್ಲ ಅಂತ ಚೆಕ್ ಮಾಡೋಕೆ ಒಂದು ಸಿಂಪಲ್ ಆದಂತ ಹೋಮ್ವರ್ಕ್ ಅನ್ನ ಕೊಡ್ತೀನಿ. ನೋಡೋಣ ಯಾರು ಸಾಲ್ವ್ ಮಾಡಿ ಫಸ್ಟ್ ಆಗಿ ಕಮೆಂಟ್ ನಲ್ಲಿ ತಿಳಿಸ್ರಂತ. ಓಕೆ, ಇದು ನೋಡಿ ನಿಮ್ಮ ಹೋಮ್ವರ್ಕ್. ಏನಪ್ಪಾ ಹೋಮ್ವರ್ಕ್ ಅಂದರೆ 4/7 ಗುಣಾಕಾರ 5/3. ಸೊ ನೋಡೋಣ ಯಾರು ಫಸ್ಟ್ ಇದರ ಆನ್ಸರ್ ನ ಕಮೆಂಟ್ ನಲ್ಲಿ ತಿಳಿಸ್ರಂತ. ಸೊ ನಿಮ್ಮ ಆನ್ಸರ್ಗಾಗಿ ವೇಟ್ ಮಾಡ್ತಾ ಇರ್ತೀನಿ. ಸೊ ತಪ್ಪದೇ ವಿದ್ಯಾರ್ಥಿಗಳ ನಿಮ್ಮ ಆನ್ಸರ್ ನ ಕಮೆಂಟ್ ನಲ್ಲಿ ತಿಳಿಸಿ. ಈ ಲೆಕ್ಕ ಅರ್ಥ ಆಗಿದೆಯಲ್ಲೋ ನೋಡೋಣ, ಚೆಕ್ ಮಾಡೋಣ. ಓಕೆನಾ? ಸೊ ನಾನ್ ಮಾಡೋಣ ಈಗ ನಮ್ಮ ಒಂದು ಚಾನೆಲ್ ಅಲ್ಲಿ ವಿದ್ಯಾರ್ಥಿಗಳ ಅಭ್ಯಾಸ 9.2ರ ಮೂರನೇ ಮುಖ್ಯ ಪ್ರಶ್ನೆ ಕಂಪ್ಲೀಟ್ ಆಯ್ತು. ಸೊ ಇನ್ನು ಅಭ್ಯಾಸ 9.2ರ ನಾಲ್ಕನೇ ಮುಖ್ಯ ಪ್ರಶ್ನೆ ಒಂದು ಮಾತ್ರ ಉಳಿದಿದೆ. ಸೊ ನಾವೇನ್ ಮಾಡೋಣ, ಅದನ್ನ ಮುಂದಿನ ವಿಡಿಯೋದಲ್ಲಿ ಸಾಲ್ವ್ ಮಾಡ್ಕೊಳ್ಳೋಣ. ಓಕೆ, ಸೊ ಇಂಥ ಬಹಳಷ್ಟು ವಿಡಿಯೋ ನಿಮಿಷ ಬರ್ತಾ ಇರುತ್ತೆ ವಿದ್ಯಾರ್ಥಿಗಳು. ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ ಸಹ ವಿಡಿಯೋನ ಶೇರ್ ಮಾಡಿ. ಓಕೆ, ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.